ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರೆ Malla SR Vox YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂದರೆ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೂರನೇ ಪ್ರೊಮೋ ರಿಲೀಸ್ ಮಾಡಿದ್ದಾರೆ. ಸೊ ಈ ಪ್ರೊಮೋದಲ್ಲಿ ನೋಡೋದಾದರೆ ಸುದೀಪ್ ಸರ್ ಮುಂದೆ ತುಕಾಲಿ ಅವರು ಶಕುನಿ ಫಸ್ಟ್ ನಾನು ಅಂತಂದರೆ ಎರಡನೇ ಶಕುನಿ ಬಂದ್ಬಿಟ್ಟು ಈ ಮನೆಯಲ್ಲಿ ಅದು ಯಾರು ವಿನಯ್ ಅಂತ ಹೇಳ್ತಿದ್ದಾರೆ. ಸೊ ನನ್ನನ್ನು ಕನ್ನಡಿಲಿ ನೋಡಿಕೊಂಡ್ರೆ ವಿನಯ್ ನೋಡ್ಕೊಂಡಂಗೆ ಆಗುತ್ತೆ ಅಂತ ಕೂಡ ಹೇಳ್ತಿದ್ದಾರೆ. ಸೊ ಅದು ಎಲ್ಲೋ ವಿನಯ್ ಅವರಿಗೆ ತುಂಬ ಬೇಜಾರಾಗಿದೆ. ಕಾರಣ ಏನು ಅಂತಂದರೆ ಇನ್ನೊಂದು ಸುಳ್ಳು ಹೇಳ್ತಾರೆ ತುಕಾಲಿ ಅವರು, ಅದನ್ನು ಅವರೇ ಹೇಳಿದ್ದಾರೆ ಅಂತ. ಅಂದರೆ ಶಕುನಿ ಫಸ್ಟ್ ನಾನು, ಶಕುನಿ ನಂಬರ್ 2 ವಿನಯ್ ಅಂತ ವಿನಯ್ ಹೇಳಿದ್ದಾರೆ ಅಂತ ಸುದೀಪ್ ಸರ್ ಮುಂದೆ ಹೇಳ್ತಾರೆ. ಇದು ಆ್ಯಕ್ಚುಲಿ ವಿನಯ್ ಅವರು ಹೇಳೋ ಪ್ರಕಾರ ಇದು ಎಲ್ಲೂ ಅವ್ರು ಹೇಳಿಲ್ವಂತೆ. ನಂಬರ್ 1 ಶಕುನಿ ಮನೆಗಂದರೆ ನೀನೇನೆ ಅಂತ ಹೇಳಿದ್ದಾರೆ. ಬಟ್ ನಂಬರ್ 2 ಶಕುನಿ ಅಂತ ನಾನು ಅಂತ ಎಲ್ಲೂ ಹೇಳಿಲ್ಲಂತೆ ವಿನಯ್. ಸೊ ಅದಕ್ಕೋಸ್ಕರ ಇಲ್ಲಿ ವಿನಯ್ ಮತ್ತು ತುಕಾಲಿ ಅವ್ರ ಮಧ್ಯೆ ಜಗಳ ಸ್ಟಾರ್ಟ್ ಆಗಿದೆ. ಅದು ಬ್ರೇಕ್ ಟೈಮಲ್ಲಾಗಿದೆ. ಸೊ ಅದು ಹೇಳಿದ್ದಂಥದ್ದು ಹೇಳಿಕೆ ಬಂದು ಸುದೀಪ್ ಸರ್ ಮುಂದೆ. ಸುದೀಪ್ ಸರ್ ಬ್ರೇಕ್ ತೊಗೊಂಡಾಗ ಅದ್ರ ಮಧ್ಯೆ ಇಲ್ಲಿ ಇವರಿಬ್ಬರ ಮಧ್ಯೆ ಕಿತ್ತಾಟ ಶುರುವಾಗಿದೆ. ಈ ತುಕಾಲಿ ಅವ್ರದ್ದು ಇದೇ ಪ್ರಾಬ್ಲಮ್, ಹಿಂದೆ ಮಾತಾಡೋದು ಮತ್ತು ಸುಳ್ಳುಗಳು ಹೇಳುವಂಥದ್ದು, ಅದನ್ನು ನಾನು ಹೇಳೇ ಇಲ್ಲ ಅನ್ನೋದು, ಅದು ಹೇಳದೇ ಇರೋದನ್ನು ಹೇಳಿದ್ದೀನಿ ಹೇಳಿದ್ದೀರಾ ಅಂತ ಅನ್ನೋದು. ಇಲ್ಲಿವರೆಗೂ ಏನು 100 ಡೇಸ್ ಅಥವಾ 110 ದಿನ ಏನಿದೆ ಫಿನಾಲೆ ವಾರದ ಗಂಟ ಅದನ್ನು ಹೇಳ್ಕೊಂಡೇ ಬಂದವನೇ. ಸುಳ್ಳು ಹೇಳ್ಕೊಂಡು ಹಿಂದೆ ಒಂದು ಮಾತಾಡ್ಕೊಂಡು ಮುಂದೆ ಒಂದು ಮಾತಾಡ್ಕೊಂಡು, ಸೊ ಹಿಂದೆ ಇದ್ದಾಗ ಬೈಯೋದು, ಮುಂದೆ ಬಂದಾಗ ನೀನು ಸೂಪರ್ ಅಣ್ಣ, ಸ್ಟ್ರಾಂಗ್ ಅಕ್ಕ, ಅದು ಇದು ಏನೇನೋ ಹೇಳ್ಕೊಂಡು ಬಂದಿರ್ತಾರೆ. ಈ ಸುಳ್ಳುಗಳಿಂದನೇ ಇಲ್ಲಿವರೆಗೂ ಫಿನಾಲೆವರೆಗೂ ಎಲ್ಲರ ಜೊತೆಗೂ ಒಂದು ರೀತಿಯಲ್ಲಿ ಶಕುನಿ ಈ ಮನೆಗೆ ಹೆಂಗೆ ತುಕಾಲಿ ಒಬ್ಬನೇನೋ, ಈ ಮನೆಗೆ ಇಡೀ ಈ ಮನೆಗೆ ಇರೋದಂಥ ಒಬ್ಬನೇ ಒಬ್ಬ ಶಕುನಿ ಅಂದರೆ ಅದು ತುಕಾಲಿನೇ. ಯಾಕಂತಂದರೆ ಅಂಥ ತುಕಾಲಿ ಆಟಗಳು ಆಡ್ಕೊಂಡೇ ಬಂದಿರೋದು ಇಲ್ಲಿ ಗಂಟ. ಬಟ್ ಸುಳ್ಳು ಹೇಳೋದನ್ನು ಏನಕ್ಕೆ ಹೇಳ್ತಾನೆ ಅಂತ ಗೊತ್ತಿಲ್ಲ. ಅಲ್ಲಿ ಪ್ರತಿಯೊಬ್ಬರು ಕೆಲವು ಟೈಮಲ್ಲಿ ಸುಳ್ಳು ಹೇಳ್ತಾರೆ, ಇಲ್ಲ ಅಂತಲ್ಲ. ಬಟ್ ಇವ್ರು ಸುಳ್ಳನ್ನೇ ಒಂದು ರೀತಿಯಲ್ಲಿ ಬಂಡವಾಳ ಮಾಡ್ಕೊಂಡು ಬಂದಿದ್ದಾನೆ ಸ್ಟಾರ್ಟಿಂಗಿಂದ ಇಲ್ಲಿವರೆಗೂ ತೊಗೊಂಡ್ರು ಕೂಡ. ಎಲ್ಲೋ ಒಂದು ವಾರ ಮ್ಯಾಕ್ಸಿಮಮ್ ಅಂದರೆ 2 ವಾರ ಒಂದು ರೀತಿಯಲ್ಲಿ ಹಾನೆಸ್ಟಾಗಿ ಇದ್ಕೊಂಡು ಕರೆಕ್ಟಾಗಿ ಗೇಮಲ್ಲಿ ಪರ್ಫಾರ್ಮ್ ಮಾಡಿ ಆಡಿರೋದು. ಹಾನೆಸ್ಟ್ ಅಂತಲ್ಲ, ಗೇಮಲ್ಲಿ ಪರ್ಫಾರ್ಮ್ ಮಾಡಿರೋದಂದರೆ 1 ಅಥವಾ 2 ವಾರ, ನನ್ನ ಪ್ರಕಾರ 1 ವಾರ ಮಾತ್ರ. ಕಾರ್ತಿಕ್ ಜೊತೆಗೆ ಆ ವಾರದಲ್ಲಿ ಏನು ಜಗಳ ಆಯಿತು, ಸೊ ಆ ವಾರದಲ್ಲಿ ಮಾತ್ರ ಪರ್ಫಾರ್ಮೆನ್ಸ್ ವೈಸ್ ತುಂಬ ಚೆನ್ನಾಗಿ ಮಾಡಿದ್ದಾನೆ. ಅದು ಬಿಟ್ಟರೆ ಪ್ರತಿಯೊಂದು ಟೈಮಲ್ಲೂ ಕೂಡ ಬರೀ ಹಿಂದೆ ಮಾತಾಡುವಂಥದ್ದು, ಅಲ್ಲಿಂದ ಇಲ್ಲಿ ತಂದು ಹಾಕುವಂಥದ್ದು, ಅವ್ರ ಜೊತೆಗಿದ್ದಾಗ ಅವ್ರು ಸೂಪರ್ ಅನ್ನೋದು, ಇವ್ರ ಜೊತೆಗಿದ್ದಾಗ ಇವ್ರು ಸೂಪರ್ ಅನ್ನೋದು, ಪ್ರತಿಯೊಬ್ಬರಿಗೂ ಹಿಂಗೇನೆ. ರೀಸೆಂಟಾಗಿ ಕಾರ್ತಿಕ್ ಜೊತೆಗೆ ಇಬ್ಬರು ಚೆನ್ನಾಗಿದ್ರು ಸಂತೂಪಂತು. ಸೊ ಕಿಚನಲ್ಲಿ ಕೂತ್ಕೊಂಡು ಅವ್ನ ಬಗ್ಗೆನೇ ಮಾತಾಡ್ತಾರೆ. ಸೊ ಇವ್ರು ನಂಬೋಕ್ಕಾಗಲ್ಲ, ಅವ್ರು ಮತ್ತೆ ಚೆನ್ನಾಗಾದರೆ ಅವ್ರ ಜೊತೆ ಹೊಂಟೋಗ್ತಾನೆ, ಬರೀ ಇಂಥ ಮಾತುಗಳೇ, ಬರೀ ತಂದಾಕುವಂಥದ್ದು, ಯಾರು ನಂಬೋದಿಲ್ಲ. ಸೊ ಇಂಥ ಮಾತುಗಳು ಹಾಕೊಂಡೇ ಬಂದಿದ್ದಾನೆ, ಮತ್ತೆ ತಿರ್ಗಾ ಸುಳ್ಳು ಹೇಳ್ತಿದ್ದಾರೆ. ಸೊ ಖಂಡಿತವಲ್ಲ ಆ ಬ್ರೇಕ್ ಆದಮೇಲೆ ಮತ್ತೆ ಅದ್ರ ಬಗ್ಗೆ ಡಿಸ್ಕಷನ್ ಆಗುತ್ತೆ. ಒಂದು ವೇಳೆ ವಿನಯ್ ಅವ್ರು ಏನಾದರೂ ಹೇಳಿದರೆ ಸುದೀಪ್ ಸರ್ ಅದಕ್ಕೆ ಕನ್ಫರ್ಮ್ ಮಾಡ್ತಾರೆ, ಇಲ್ಲ ವಿನಯ್ ನೀವು ಹೇಳಿದ್ರಿ ಅಂತ. ನೋಡೋಣ ಏನೇನಾಗುತ್ತೆ ಅಂತ, ಯಾರು ಸತ್ಯ ಯಾರು ಸುಳ್ಳು ಅಂತ ಎಪಿಸೋಡಲ್ಲಿ ಗೊತ್ತಾಗುತ್ತೆ ಅಂತ ಹೇಳ್ತಾ, ಸದ್ಯಕ್ಕೆ ವಿಡಿಯೋದಲ್ಲಿ ಇಷ್ಟ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.